ಸರ್, ಈಗ ಧರ್ಮಸ್ಥಳ ಪ್ರಕರಣದಲ್ಲಿ ಧರ್ಮಸ್ಥಳದಲ್ಲಿ ಸಮಾವೇಶ ಮಾಡ್ಲಿಕ್ಕೆ ಹೊರಟಿದ್ದಾರೆ ಬಿಜೆಪಿಯವರು ಸರ್ಕಾರದ ವಿರುದ್ಧ. ಇದನ್ನ ಎನ್ ಐ ಎ ತನಿಖೆ ಕೊಡಬೇಕು, ಇದು ಸರ್ಕಾರವೇ ಎಸ್ ಐ ಟಿ ಮಾಡಿ ಷಡ್ಯಂತ್ರ ಮಾಡಿದೆ, ಕ್ಷಮ ಸರ್ಕಾರವೇ ಕ್ಷಮೆ ಕೇಳಬೇಕು ಅನ್ನೋ ಥರದಲ್ಲಿ ಆರೋಪ ಮಾಡ್ತಾ ಇದ್ದಾರೆ ಬಿಜೆಪಿ.
ಯಾವಾಗಲೂ ಈಗ ಧರ್ಮಸ್ಥಳದ ವಿಚಾರ ನೀವು ತೆಗೆದುಕೊಂಡಾಗ ಎರಡು ಸಂಘ ಪರಿವಾರದ ದಿಗ್ಗಜರ ಜಗಳ ಇದು. ಒಬ್ಬರು ಕರಾವಳಿಯಲ್ಲಿದ್ದಾರೆ, ಒಬ್ಬರು ಘಟ್ಟದ ಮೇಲಿದ್ದಾರೆ. ಈ ಎರಡು ವೈಯಕ್ತಿಕವಾದ ಜಗಳವನ್ನು ಇಡೀ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ಬರ್ತಕ್ಕಂಥ ಕೆಲಸ ಆಗ್ತಾ ಇದೆ. ಮಹಾನ್ ನಾಯಕರು ಹೋಗಿ ಭಾಷಣ ಮಾಡ್ತಾ ಇದ್ದಾರೆ. ಇದೇ ಇಂದಿನ ಬಿ ಜೆ ಪಿ ಅಧ್ಯಕ್ಷರು ಕಟೀಲ್ರು ಮತ್ತು ನಮ್ಮ ಸುನೀಲ್ ಕುಮಾರು ಅವರೇ ಮೊದಲು ಸೌಜನ್ಯ ವಿಚಾರದಲ್ಲಿ ಜ ಅಲ್ಲಿ ಹೋಗಿ ಬ ಬ- ಧರ್ಮಸ್ಥಳದ ವಿರುದ್ಧ ಮಾತಾಡಿ ತನಿಖೆ ಆಗಬೇಕು ಅಂತೆಲ್ಲ ಅವರೇ ಕೂಗಾಡಿದ್ದು, ಆರ್ಭಟ ಮಾಡಿದ್ದು. ಇವತ್ತೇನೋ ನ್ಯಾಯ ಕೊಡಿಸ್ತೀವಿ ಅಂತ ಹೋಗಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಬ ಅವ್ರಿಗೆ ಬಡವರ ಬಗ್ಗೆ, ಹಸಿವಿನ ಬಗ್ಗೆ, ಉದ್ಯೋಗದ ಬಗ್ಗೆ, ನಿರುದ್ಯೋಗದ ಬಗ್ಗೆ ಇವೆಲ್ಲ ಮಾತಾಡ್ಲಿಕ್ಕೆ ಅವ್ರಿಗೆ ಗೊತ್ತಾಗೋದಿಲ್ಲ. ಅವ್ರಿಗೆ ಮಾತಾಡೋಕ್ಕೆ ಬರೋದೇ ಪಾಳು ಬಿದ್ದಿರೋ ಸ್ಮಶಾನ, ಮುರುಕು ಬಿದ್ದಿರೋ ದೇವಸ್ಥಾನ, ಆಮೇಲೆ ಈ ಕೆಲ್ಸಕ್ಕೆ ಬಾರ್ದಿರೋ ಯಾವುದಾದ್ರೂ ಪೂಜಾ ಮಂದಿರಗಳನ್ನ ಹುಡುಕ್ತಾರೆ ವಿನಃ ಬ ಬಡವರು ಜೀವ ಜೀವನ ಕಟ್ಕೊಳ್ತಕ್ಕಂಥದ್ದು ಯಾವ ರೀತಿ ಅನ್ನೋದನ್ನು ಎಲ್ಲೂ ಸಹ ಭಾಷಣ ಮಾಡೋಕ್ಕೆ ಅವ್ರಿಗೆ ಬರೋದೂ ಇಲ್ಲ. ಆದ್ದರಿಂದ ಇವೆಲ್ಲ ಹುಡುಕ್ತಾ ಇರ್ತಾರೆ. ಅದಕ್ಕೆ ಸರ್ಕಾರ ಶಕ್ತಿಯುತವಾಗಿದೆ, ಅದಕ್ಕೆ ಸರಿಯಾದ ಉತ್ತರ ಕೊಡುತ್ತೆ. ನಮ್ಮ ಎಸ್ ಐ ಟಿ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಅದು ಕಾಲ ಮಿತಿ ಮಾಡೋದು ಒಳ್ಳೆಯದು. ಯಾಕಂದರೆ ಅದು ನಡು ಅಗದ್ಕೊಂಡು ಹೋಗ್ತಾ ಇದ್ದರೆ ವರ್ಷಾನುಗಟ್ಟಲೆ ಹೋಗುತ್ತೆ. ಯಾಕಂದರೆ ಇವರು ಮಸೀದಿ ಆಗಿಯೋದು, ಅದ್ರ ಕೆಳಗಡೆ ಶಿವಲಿಂಗ ಇದೆ ಅನ್ನೋದು, ಯಾಕಂದರೆ ಇದು ಹಿಂದೂ ದೇವಸ್ಥಾನ ಆಗಿರೋದ್ರಿಂದ ಅಲ್ಲಿ ಶಿವಲಿಂಗ ಮಾತಾಡ್ತಾ ಇಲ್ಲ ಇವರು. ಆದ್ದರಿಂದ ಇವರು ಹಣೆ ಬರನೇ ಅಷ್ಟು.